2024ರ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ರೈತ ವಿರೋಧಿ ಪಕ್ಷವಾದ ಬಿಜೆಪಿಯ ಮೈತ್ರಿಕೂಟದ ಎನ್ಡಿಎ ಸರ್ಕಾರಕ್ಕೆ ಮತ ಚಲಾಯಿಸಬೇಡಿ ಎಂದು ರೈತ ಸಮುದಾಯಕ್ಕೆ ರೈತ ಸಂಘದ ಜಿಲ್ಲಾಧ್ಯಕ್ಷ ಗೋವಿಂದರಾಜು ಹೇಳಿದ್ದಾರೆ. ತುಮಕೂರು ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜನ ಹಾಗೂ ರೈತ ವಿರೋಧಿ bjp ನೇತೃತ್ವದ ಎನ್ಡಿಎ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರಬಾರದು. bjp ಮತ್ತೆ ಆಯ್ಕೆಯಾದಲ್ಲಿ ಮತ್ತಷ್ಟು ರೈತ ವಿರೋಧಿಯಾಗುವುದರಲ್ಲಿ ಸಂಶಯವಿಲ್ಲ ಎಂದು ಕಿಡಿಕಾರಿದರು.
ನಮ್ಮ ಕೇಂದ್ರ ಸರ್ಕಾರದ ವಿರುದ್ಧ ನಮ್ಮ ಬೇಡಿಕೆಗಳನ್ನ ಇಟ್ಕೊಂಡು ಹೋರಾಟ ಮಾಡಿದ್ರು. ನಮ್ಮ ಹೋರಾಟಕ್ಕೆ ಸ್ಪಂದಿಸದೆ ಏನು ರೈತ ವಿರೋಧಿ ನೀತಿನೇ ಮುಂದುವರಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥ NDA ಒಕ್ಕೂಟಕ್ಕೆ ಮತ ನೀಡಬಾರ್ದು ಅಂತಕ್ಕಂಥದ್ದು ಮಾತ್ರ ನಮ್ಮ ತೀರ್ಮಾನ.
SKM ತೀರ್ಮಾನ ಅಂತ.
ಸಂಘಟನೆ ಮತ್ತು SKM ಅಲ್ಲಿನ ನಿರ್ಣಯ, ಮಹಾಪಂಚಾಯತ್ ನಿರ್ಣಯ.
NDA ನೀಡಬಾರ್ದು ಅಂದ್ರೆ ಇನ್ನೊಂದು ನೀಡಿ ಅಂತ.
BJP ಕೊಡಬಾರ್ದು, ಇಲ್ಲ ಬೇರೆ ಕೊಡಿ ಅಂತ ನಾವು ಹೇಳ್ತಾ ಇಲ್ಲ, ಅವ್ರಿಗೆ ಕೊಡಬಾರ್ದು, ಮತ ನೀಡಬಾರ್ದು,
ಮತ್ತೆ ಮತ್ತೆ ಮತದಾನದ ಹಕ್ಕನ್ನ ನೀವು ಬ್ಯಾನ್ ಮಾಡ್ದಂಗಲ್ವಾ ನೀವು ಹೇಳ್ತಾ ಇರೋದು?
ಸೋಲ್ಸಿ. ಸರ್
ಮತದಾನದ ಹಕ್ಕನ್ನ ಹಾಕ್ಬೇಡಿ ಅಂತ ಹೇಳ್ತಾ ಇದ್ದೀರಾ, ಯಾವ ತರ ಮತ್ತೆ ಅದು?
ಅಲ್ಲಲ್ಲ, ಅಂದ್ರೆ ಬಿಜೆಪಿಗೆ ಮತ ನೀಡಬೇಡಿ, ಚಲಾಯಿಸಬೇಡಿ, ಬೇರೆ ಯಾರಿಗಾದ್ರೂ ಅವ್ರಿಗೆ ಬೇಕಾದಂಥವ್ರಿಗೆ ಸೂಕ್ತವಾದಂಥವ್ರಿಗೆ ಕೊಟ್ಟು.
ಬಿಜೆಪಿಗೆ ಹಾಕ್ಬೇಡಿ ಅಂತಿದ್ದೀರಾ.
ಯಾರು ರೈತ ಪರವಾದ ಆಲೋಚನೆಗಳು ಮಾಡ್ತಾರೆ, ಯಾರು ರೈತರಿಗೆ ನಾವು ಬೆಂಬಲ ಬೆಲೆಯನ್ನ ಕೊಡ್ತೇವೆ ಅಥವಾ ನೀವು ಪರವಾಗಿದ್ದೀವಿ ಅಂತ ಹೇಳ್ತಾರೆ, ಮತದಾನಿಗೆ ಯಾರಿಗೆ ಸ್ಯಾಟಿಸ್ಫೈ ಆಗ್ತದೆ ಅವರಿಗೆ ಮತದಾನ ಮಾಡ್ತಾರೆ. ನಾವೇನು ಈಗ ಕಾಂಗ್ರೆಸ್ನವ್ರಿಗೆ ಮತ ಕೊಡಿ ಅಂತ ಎಲ್ಲೂ ಹೇಳಿಲ್ಲ. ನಮ್ಮ 10 ವರ್ಷಗಳ ಅವಧಿಯಲ್ಲಿ ಬಹಳಷ್ಟು ರೈತರನ್ನ ಬಲಿ ಪಡೆದು ನಮ್ಮ ಯಾವುದೇ ಸಮಸ್ಯೆಗೆ ಸ್ಪಂದನೆ ಮಾಡದೇ ಇರತಕ್ಕಂಥ ಬಿಜೆಪಿಯನ್ನ ಸೋಲಿಸಿ ಅಂತಕ್ಕಂಥದ್ದು ಅಷ್ಟೇ ನಮ್ಮ ಕರೆ.
ಒಂದು ಸ್ಪಷ್ಟನೆ ಕೊಡಲೇಬೇಕು. ನನಗೆ ಮಹಾಪಂಚಾಯತ್ತಲ್ಲಿ ಈ ನಿರ್ಣಯ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ಕರ್ನಾಟಕದಲ್ಲಿ SKM ನಲ್ಲಿ ಇದು ಬಂದಾಗ ನಾವು ಅದನ್ನು ವಿರೋಧಿಸಿದ್ದೀವಿ. ಯಾಕೆಂತಂದ್ರೆ ನಾವು ಇರೋದು ಎಲ್ಲ ರೈತ ವಿರೋಧಿ ಪಕ್ಷಗಳನ್ನ ಸೋಲಿಸಿ ಜನಪರವಾಗಿರೋರು, ರೈತ ಪರ ಚಳುವಳಿನಲ್ಲಿ ಇರೋಂಥವ್ರನ್ನ ಗೆಲ್ಲಿಸಿ, ಅದು ಪರ್ಯಾಯ ಅನ್ನೋದು. ನಮ್ಮ AIKKMS ಬರೇ bjp ಅಲ್ಲ, ಎಲ್ಲವನ್ನೂ ಎಲ್ಲ ಬಂಡವಾಳಿಗರ ಪರ, ಕಾರ್ಪೊರೇಟ್ ಕಂಪನಿಗಳ ಪರ ರೈತ ವಿರೋಧಿ ಪಕ್ಷಗಳನ್ನ ಸೋಲಿಸಿ ಅಂತ ಹೇಳಿದೀವಿ. ಇಲ್ಲಿ ಪ್ರಶ್ನೆ ಬಂದಿರೋದ್ರಿಂದ ನಾನು ಅವಾಗ ರಾಜಕೀಯ ಚರ್ಚೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಕೆಲವು ವಿಷಯಗಳನ್ನ ನೇರವಾಗಿ ಹೇಳಿಲ್ಲ. ಈಗ ಹೇಳ್ಬೇಕು ಅನ್ನೋದಾದ್ರೆ, ಜಾಗತೀಕರಣಕ್ಕೆ ಬುನಾದಿ ಹಾಕಿರೋದೇ congress, ಮುಕ್ತ ಮಾರುಕಟ್ಟೆಗೆ ವ್ಯಾಪಾರಕ್ಕೆ ಬುನಾದಿ ಹಾಕಿದ್ದೆ congress. ಅದನ್ನ bjp ಈಗ ಬಹಳ ವಿಕೃತ ರೂಪದಲ್ಲಿ, ವಿರಾಟ್ ರೂಪದಲ್ಲಿ ಅದನ್ನ ಜಾರಿಗೊಳಿಸ್ತಾ ಇದೆ. ಈ ಮುಕ್ತ ಮಾರುಕಟ್ಟೆ ಅಂದ್ರೆ ಅಡಿಕೆ, ಕೊಬ್ಬರಿ ಎಲ್ಲವೂ ಕೂಡ ಬೆಲೆಗಳು ತೀವ್ರವಾಗಿ ಕುಸಿದೋಗಿದೆ. ಅದನ್ನ ನಂಬಿದಂತ ರೈತರು ಜೀವನವನ್ನ ಕಳ್ಕೊಳ್ಳುವಂತ ಸ್ಥಿತಿಗೆ ಬಂದಿದ್ದಾರೆ. ಕೊಬ್ಬರಿ ಬೆಲೆ ಮುಖ್ಯವಾದ ಕಾರಣ ಅಂತಂದ್ರೆ ಸಿಲೋನ್ ಆಗ್ಲಿ, ಮಲೇಷಿಯಾ ಆಗ್ಲಿ, ಭೂತಾನ್ ಆಗ್ಲಿ, ಇವುಗಳ ಮುಕ್ತ ಮಾರುಕಟ್ಟೆ, ಸುಂಕರಹಿತ ವ್ಯಾಪಾರದ ಹೆಸರಿನಲ್ಲಿ ತೆಂಗಿನ ಉತ್ಪನ್ನಗಳನ್ನ ಆಮದು ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ದೇಶ ಅತಿ ಹೆಚ್ಚು ತೆಂಗಿನ ಉತ್ಪನ್ನದ ಬೆಳೆಯುವಂತ ದೇಶಗಳಲ್ಲಿ ಒಂದು. ಆದ್ರೆ ಇಲ್ಲಿಗೆ ಆಮದುಗಳನ್ನು ಮಾಡ್ಕೊಳ್ತಾ ಇದ್ದಾರೆ, ಈಗ ಅಡಿಕೆ ಮಾಡ್ಕೊಳ್ತಾ ಇದ್ದಾರೆ. ಈ ರೀತಿ ವ್ಯಾಪಾರ ವ್ಯವಹಾರದಿಂದಾಗಿ ರೈತರ ಜೀವನ ಕುಸಿದೋಗ್ತಾ ಇದೆ. ನಮ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡ್ಕೊಳ್ಳೋದಕ್ಕೆ ಏನು ಸ್ಪರ್ಧೆಗಿಳಿಯೋದಕ್ಕೆ ಸಾಧ್ಯ ಇಲ್ಲ. ಮತ್ತೆ ಇನ್ನೊಂದು ಎಲ್ಲರಿಗೂ ಗೊತ್ತಿದೆ, ಅತಿ ಮುಂದುವರೆದಂತ ರಾಷ್ಟ್ರಗಳೇ ಕೃಷಿಗೆ ಹೆಚ್ಚಿನ ಸಬ್ಸಿಡಿನ ಕೊಡ್ತಾ ಇರೋದು ರೈತರಿಗೆ. ಅಮೆರಿಕ, ಆಸ್ಟ್ರೇಲಿಯಾ, ಜರ್ಮನಿ ಎಲ್ಲವೂ ಕೂಡ.
ಸ್ವಾಮಿಯವರೇ, ಇದು ವಿಚಾರ ಸಂಕಿರಣ ಆಗ್ತಿದೆ.
ಅಲ್ಲ, ಹಾಗಾಗ್ಬಿಟ್ಟು.
ಇಲ್ಲ ಇಲ್ಲ.